ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಮಾದಿಗ ಸಮುದಾಯ ಮೂವತ್ತೈದು ವರ್ಷಗಳ ಹೋರಾಟದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಮಾದಿಗ ಸಮುದಾಯ ನಲವತ್ತು ನಲವತ್ತೈದು ಲಕ್ಷ ಜನಸಂಖ್ಯೆ ಇದ್ರೂ ಸಹ ಇವತ್ತು ಮಾದಿಗರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಯಾಕಂದ್ರೆ ಸದಾಶಿವ ಆಯೋಗ ಇರ್ಬೋದು, ಕಾಂತರಾಜು ಆಯೋಗ ಇರ್ಬೋದು, ಹಾವನೂರು ಆಯೋಗ ಇರ್ಬೋದು, ಮಾದೇಸ್ವಾಮಿ ಆಯೋಗ ಇರ್ಬೋದು, ನಾಗಮೋಹನ್ ದಾಸ್ ಆಯೋಗ ಇರ್ಬೋದು, ಎಲ್ಲ ಆಯೋಗಗಳಲ್ಲಿ ಮಾದಿಗ ಸಮುದಾಯ ಈ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ ಅಂತ ಹೇಳ್ಬಿಟ್ಟು ಆಯೋಗಗಳು ನಮಗೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಮಾದಿಗ ಸಮುದಾಯ ಇಡೀ ರಾಜ್ಯಾದ್ಯಂತ ಹುಬ್ಬಳ್ಳಿ ಸಮಾವೇಶ ಇರ್ಬೋದು, ಆ ಇದು ಗುಲ್ಬರ್ಗ ಬೆಳಗಾಂ ಸಮಾವೇಶ ಇರ್ಬೋದು, ಹೈದರಾಬಾದ್ ಸಮಾವೇಶ ಇರ್ಬೋದು, ಎಲ್ಲ ಸಮಾವೇಶಗಳಲ್ಲಿ ಒಳ ಮೀಸಲಾತಿಗೆ ಹೋರಾಟ ಮಾಡಿ ನಮ್ಮ ಮಾದಿಗ ಸಮುದಾಯದ ಬಲಿದಾನವನ್ನಾಗಿರ್ತಕ್ಕಂಥದ್ದು, ತ್ಯಾಗ ಮಾಡಿರ್ತಕ್ಕಂಥದ್ದು, ಪ್ರಾಣಗಳನ್ನ ಕಳ್ಕೊಂಡಿರ್ತಕ್ಕಂಥದ್ದು ಈ ನಮ್ಮ ಮಾದಿಗ ಸಮುದಾಯದ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರ್ತಾ ಇರತಕ್ಕಂಥದ್ದು. ಈ ಒಂದು ಮಾದಿಗ ಹೋರಾಟ ಸಮಿತಿಯ ಮಾದಿಗ ಹೋರಾಟ ಒಂದು ಅವರ ಒಂದು ಪರಿಗಣಿಸಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಒಂದು ಸಚಿವ ಸಂಪುಟವನ್ನು ಐದು ಗಂಟೆಗೆ ಆಯೋಜನೆ ಮಾಡಿದೆ. ಆ ಸಚಿವ ಸಂಪುಟದಲ್ಲಿ ಮಾದಿಗರ ಸಮುದಾಯದ ಪರವಾಗಿ ಒಂದು ನಮ್ಗೆ ನ್ಯಾಯ ಸಿಗುತ್ತೆ ಅಂತಕ್ಕಂಥ ನಂಬಿಕೆ ಮೇಲೆ ನಾವು ಇವತ್ತು ಈ ಹೋರಾಟಕ್ಕೆ ಇಳಿದಿದ್ದೀವಿ. ಇವತ್ತು ನಾವು ಆನೇಕಲ್ ಆನೇಕಲ್ನಲ್ಲಿ ನಾವು ನಿಜವಾಗ್ಲೂ ಹೇಳ್ತಾ ಇದ್ವಿ, ಈ ಒಂದು ಒಳ ಮೀಸಲಾತಿ ಹೋರಾಟಕ್ಕಾಗಿ ನಾವು ಏಳು ಜನರ ತಂಡ ಏಳು ಜನರ ತಂಡ ವಿಧಾನಸೌಧಕ್ಕೆ ನುಗ್ಗಿ ಸರ್ಕಾರದ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡಿ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸ್ಬೇಕಂತಕ್ಕಂಥ ಒಂದು ಗುರಿ ನಮ್ಮ ಒಂದು ಇಡೀ ಮಾದಿಗ ಸಮುದಾಯದ ಒಂದು ಸಾಧನೆ. ಒಂದು ಮಾದಿಗ ಸಮುದಾಯಕ್ಕೆ ಅವರ ಮಕ್ಕಳ ಒಂದು ಭವಿಷ್ಯಕ್ಕೆ ನ್ಯಾಯ ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ಜಾಂಬವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.